Hi, good morning guys, welcome back my YouTube channel. Please ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಹಾಗೆ ಶೇರ್ ಮಾಡಿ. ಇದು ಯುಗಾದಿ ಹಬ್ಬದ ವ್ಲಾಗ್. ಇದು ಬೆಳಗಿನ ಜಾವ 5:30. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಬಿಡೋಕ್ಕೆಲ್ಲ ತೊಳಿತಾ ಇದ್ದೀನಿ. ಅಲ್ಲಿ ನನ್ನ ತಮ್ಮ ಹಸಿಗೆ ಮೈ ತೊಳ್ತಿದ್ದ, ನಾವಿಲ್ಲಿ ಬಣ್ಣ ಹಾಕ್ತಾ ಇದ್ದೋ ರಂಗೋಲಿಗೆ. ಅದು ನನ್ನ ತಂಗಿ ಬಿಡಿಸಿದ ರಂಗೋಲಿ, ಇದು ನಾನು ಬಿಡಿಸಿದ್ದು.
ನಿಂಗೆ ಹಿಂಗೆ ಹೇಳಕ್ ಬರಲ್ವೇ?
ಪಾಪ ಪಾಪ. <laughs> ಹ್ಯಾಪಿ ಯುಗಾದಿ ಸಂಗೀತ, ಹ್ಯಾಪಿ ಯುಗಾದಿ. ನಡಿ ಫ್ರೆಂಡ್ಸ್, ನಮ್ಮ ತಂಗಿ ಮನೆ ಹಿಂಗೆ.
Who are you? Who are you, man? <laughs> Who are you, man? Who are you, man? Who are you, man? Ooh, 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 ooh. ಕಾಪಾಡಿ ಫ್ರೆಂಡ್ಸ್.
ಏ ರಮಣ ಉಳ್ಳ.
ಬೋಲ ಬೋಲ.
ನೋಡಿ, ಇವಾಗ ಬಿಡ್ತಿ.
ಹೇಗೆ ನಿಂತಳು ನೋಡಿ ಗಾಯ್ಸ್ ಇವಳು. ಇವಳ ಹೆಸರು ಲೂಸಿ ಬುಸಿ. ಏನು ಪೋಸ್ ಕೊಡ್ತಾಳೆ, ಏನು ಪೋಸ್ ಕೊಡ್ತಾಳೆ, ಏನು ಪೋಸ್ ಕೊಡ್ತಾಳೆ ಅಕ್ಕ.
ದನಿನ ಮನೆ ಕಸ ಎಲ್ಲ ಗುಡಿಸಿ ಎಲ್ಲ ಎತ್ತಾಕ್ತಾವನೆ ನನ್ನ ತಮ್ಮ. ಹಾಯ್ ಗಾಯ್ಸ್, ಇವಾಗ ಟೀ ಕಾಯಿಸೋಕ್ಕೆ ಹಾಲು ಇಸ್ಕೊತಾ ಇದ್ದೀನಿ ಇಲ್ಲಿ.
ಅಲ್ಲಿ.
ಬೆಳಗ್ಗೆ ಟಿಫನ್ಗೆ ಪಾಯಸ ಮತ್ತು ಚಿತ್ರಾನ್ನ ಮಾಡಿದ್ದು, ಹಾಲು ಪಾಯಸ ಮತ್ತು ಇದು ಚಿತ್ರಾನ್ನ.
ಒರೆಸ್ತಿಲ್ಲ.
ನನ್ನ ತಂಗಿ ಎಲ್ಲ ಮನೆ ಎಲ್ಲ ಒರೆಸ್ತಾ ಇದ್ದು.
ಇವಾಗ ಹೆಂಗ್ ಗೊತ್ತಾಗ?
ಇವಾಗ ನಮ್ಮದು ಪಾತ್ರೆ ಬೆಳಗೋ ಡ್ಯೂಟಿ.
ಇವಾಗ ಮೈಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸ್ನಾನ ಮಾಡಿ ಬಂದೆ. ಇವಾಗ ದೇವ್ರ ಮನೆ ಕ್ಲೀನಿಂಗ್ ಮಾಡಿ ಪೂಜೆ ಮಾಡಬೇಕು. ಇಲ್ಲಿ ನನ್ನ ತಂಗಿ ಅಡುಗೆ ಮಾಡ್ತಾವಳೆ. ಹಬ್ಬಕ್ಕೆ ಕಾಳು ಗೊಜ್ಜು ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ತಾವಳೆ. ಇದು ಒಬ್ಬಟ್ಟಿಗೆ ಬೇಳೆಕಾಳು ಬೇಯ್ತಾ ಇದೆ, ಬೆಂದಾಯಿತು. ಇದು ಕಾಳು ಗೊಜ್ಜಿಗೆ ಕಾಳು.
ನಾವು ಈ ಸತಿ ಹಬ್ಬ ಮಾಡೋಂಗಿರ್ಲಿಲ್ಲ, ಆದರೂ ಸುಮ್ಮನೆ ಮನೇಲಿ ಪೂಜೆ ಮಾಡಿದ್ವು ಅಷ್ಟೇ. ಪೂಜೆ ಎಲ್ಲ ಮುಗೀತು. ಆಮೇಲೆ ಬೆಳಗ್ಗೆ ಟಿಫನ್ ಮಾಡಿದೆ, ಚಿತ್ರಾನ್ನ ಮತ್ತು ಪಾಯಸ ಮತ್ತು ಕಾಳುಗೊಜ್ಜು. ಇಲ್ಲಿ ನಮ್ಮಮ್ಮ ಒಬ್ಬಟ್ಟು ಕಲಿಸ್ತಾ ಐತೆ, ಹಸಿಟ್ಟು. ಆಮೇಲೆ ನಮ್ಮಮ್ಮ ಎಲ್ಲ ಪೂಜೆ ಮಾಡಿದ್ರು. ನಮ್ಮ ಅಜ್ಜಿ ತೀರೋಗಿದ್ದರಿಂದ ಈ ಸತಿ ಹಬ್ಬ ಮಾಡಿಲ್ಲ. ಅದಕ್ಕೆ ಇವಾಗ ನಾವು ಹೊಲ್ತಕ್ಕೆ ಹೋಯ್ತಾ ಇದ್ದೀವಿ ರೀಲ್ಸ್ ಮಾಡೋಕ್ಕೆ.
ಬಿಸಿಲಲ್ಲಿ.
ಆಮೇಲೆ ಒಂದೆರಡೆಲ್ಲ ರೀಲ್ಸ್ ಮಾಡಿ ಎಲ್ಲ ಮನೆಗೆ ಹೋದೋ. ಆಮೇಲೆ ರೀಲ್ಸ್ ಮಾಡೋಕ್ಕೆ ಅಂತಲೇ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಸೀರೆ ಸ್ಯಾರಿ ಹಾಕ್ಕೊಂಡು ತಿರ್ಗಾ ಬಂದು ಹೊಲ್ದ ಹತ್ರ ಒಂದೆರಡು ರೀಲ್ಸ್ ಮಾಡಿಬಿಟ್ಟು ಮನೆಗೆ ಹೋದೋ. ಹಾಯ್ ಗಾಯ್ಸ್, ಇದು ಶ್ರೀರಾಮನವಮಿ ಹಬ್ಬದ ವ್ಲಾಗ್. ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿ ನೆಕ್ಸ್ಟ್ ದೇವಸ್ಥಾನಕ್ಕೆ ರೆಡಿ ಆದೋ. ದೇವಸ್ಥಾನಕ್ಕೆ ಹೋಗೋಣ ಅಂತ. ನಮ್ಮ ಮನೆ ಎದುರುಗಡೆನೇ ಐತೆ ಆಂಜನೇಯನ ದೇವಸ್ಥಾನ. ಅಲ್ಲೇ ಶ್ರೀರಾಮನವಮಿ ಮಾಡೋದು. ಅಲ್ಲೇ ರಾಮ ದೇವರು ಐತೆ. ಅಲ್ಲಿ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ನಾವು ಹೋಗೋಷ್ಟೊತ್ತಿಗೆ ಎಷ್ಟೊಂದು ಜನ ಬಂದಿದ್ದರು ಆಗಲೇ.
ತಗೊಳ್ಳಿ ಮಂಗಳಾರತಿ. ಎಲ್ಲ ಗಿಣಿ 5 ರೂಪಾಯಿ ನಾನು.
ಪಾನಕ, ಮಜ್ಜಿಗೆ, ಹೆಸರು ಬೇಳೆ ಮತ್ತು ಬಿಸಿಬೇಳೆಬಾತು ಮತ್ತು ರಸಾಯನ ಎಲ್ಲ ಮಾಡಿಸಿದ್ರು. ಅದೆಲ್ಲ ತಿಂದ್ಬಿಟ್ಟು ಇವಾಗ ಹೊಲ್ದ ಹತ್ರ ಬರ್ತಾಯಿದ್ದು.
ಗಾಯ್ಸ್, ಇವಾಗ ಹೊಲ್ತಕ್ ಹೋಯ್ತಾ ಇದೀವಿ. ನೋಡಿ, ಹಿಂಗೆ ತೂರೋದು ಗೊತ್ತಾ? ಹಿಂಗೆ ಗೊತ್ತಾ ನಿಮಗೆ? ಹಿಂಗೆ ತೂರಿ ಮಗದ ಮೇಲೆ ಎತ್ತಿ ಫ್ರೆಂಡ್ಸ್ ಒಂಚೂರು. ಆ ತೆಗಿ ಬನ್ನಿ. ಇಲ್ಲೇ ಸೌಂಡ್ ಬರ್ತಿರೋ ಹೋಯ್ತಾರೆ. ನೋಡಿ ಫ್ರೆಂಡ್ಸ್, ಇವ್ರು ಏನೋ ನೋಡ್ತಾವ್ರೆ.
ಕುಡಿತೀನಿ ಬ್ರಹ್ಮ. ಕುಡಿತೀನ?
ಇಲ್ಲಿ ನೋಡಿ ಫ್ರೆಂಡ್ಸ್, ತಿರುಗಿ ಈ ಕಡೆ ಫ್ರೆಂಡ್ಸ್. ಗೈಸ್, ಹಾಯ್ ಮಾಡಿ ಗೈಸ್.
ಇವಾಗ ಯಾರು ಮರಿತಾರೆ ನೋಡೋಣ.
ಪಾನಕ ಮಜ್ಜಿಗೆ ಕುಡಿಯಕ್ಕೆ ಬಂದಿದ್ದಾರೆ ನೋಡಿ ಫ್ರೆಂಡ್ಸ್.
ಕಂಬಿ ಇದ್ನೋ ಇದ್ನ.
ತಿಲ್ದಿರಾ ಚಿಕ್ಕ ಪ್ಲೇಟಲ್ಲಿ ತಿಂತಾರೆ. ಪ್ಲೇಟ್ ಬೇಕು ಅಂದ್ರೆ ಇಲ್ಲೇ ಒಂಬಳೆದಿತ್ತಪ್ಪ, ಅದು ತಗಡೆ ಎತ್ಕೊಂಡ್ಬಿಡ್ತಾನೆ. ಹಾ.
<laughs> ಹೊಡೆದಿದ್ದೀನಿ ನಾನು. ನಿಂದೆ ಜಾಸ್ತಿ ಇರೋದು ಹೊತ್ತು ಬಿಡವ್ವ.
ನೆಕ್ಸ್ಟ್ ಅಮ್ಮನ ಬಕ್ಕ ಸರ್ತರ.
ತಾಳು ಇಲ್ಲದೆ.
ನಾವೇ ತುಂಬ್ಕೊಂಡು
ಇಬ್ರೇ. ಪಾನಕ ಮಜ್ಜಿಗೆ ಎಲ್ಲ ಕುಡ್ದಿದ್ದಾದಮೇಲೆ ಇಲ್ಲೊಂದೆರಡು ರೀಲ್ಸ್ ಮಾಡೋಣ ಅಂತ ಬಂದವು. ಹಾಗೆ ಒಂದೆರಡು ರೀಲ್ಸ್ ಮಾಡಿದ್ದೆಲ್ಲ ಆದಮೇಲೆ ಇಲ್ಲಿ ಇನ್ನೂ ಬೇಬಿ ಕಾರ್ನ್ ಮುರಿಬೇಕಿತ್ತು. ಸೊ ಅದಕ್ಕೆ ಎಲ್ಲ ಬೇಬಿ ಕಾರ್ನ್ ಮುರಿಯೋಕ್ಕೆ ಅಂತ ಹೋದವು.
ಇದು ಮುರ್ದ ನನ್ನಮ್ಮ ಈ ಕಡೆ ಏನು?
ನಾನು ಮುರ್ದಿತ್ತದು. ನಾನೇ ಮುರ್ದಿತ್ತೀಗಲ್ವಾ? ಅದು ನಾನೇ ಬಿಟ್ಟಿದ್ದು ಬಿಡಮ್ಮ.
ಬೇಬಿ ಕಾರ್ನ್ ಎಲ್ಲ ಮುರಿದಿತ್ತಾಯಿತು. ಮುರಿಯೋಷ್ಟರಲ್ಲಿ 5:30 ಆಗಿತ್ತು ಸಾಯಂಕಾಲ. ಆಮೇಲೆ ಉಪ್ಪಿನಕಾಯಿ ಹಾಕೋಣ ಅಂದ್ಬಿಟ್ಟು ಮಾವಿನಕಾಯಿ ಕೀಳ್ತು. ಅದು ನಮ್ಮದಲ್ಲ ತೋಟ, ಬೇರೆಯವ್ರದ್ದು. ಬೇರೆಯವ್ರದ್ದು ಅಂದರೆ ನಾವು ಪಾಲು ಮಾಡ್ತಾಯಿದ್ದೀವಲ್ಲ ಅವ್ರದ್ದು.
ಏನಾದ್ರು ಹೆಲ್ಪ್ ಮಾಡ್ತೀನಿ.
ಹೋ ದಂದನ ನೀನು.
ಇದು ಸೌತೆಕಾಯಿ ಗಿಡ, ಮತ್ತು ಇದು ಅಷ್ಟೇ ಸೌತೆಕಾಯಿ ಬೀಜ ಉಣಿರೋದು ಈ ಕಡೆ. ಆಮೇಲೆ ಇದು ಕೊತ್ತಂಬರಿ ಸೊಪ್ಪು.
ನೋಡಿ, ನಮ್ಮ ಪುಟಾಣಿ ತೋಟ, ಹೂವಿನ ತೋಟ. ನಾವಂತೂ ಹೂವನ್ನೇ ಕೊಂಡಲ್ಲ ಫ್ರೆಂಡ್ಸ್, ಇಲ್ಲೇ ಹಾಕೊಂಡಿದೀವಿ ಎಲ್ಲ ಹೂವು. ಬಾ, ಕರ್ಬೇವು ತೋರ್ಸು, ಇದು ತೋರ್ಸು. ಮನೆ.
ನಮ್ಮಪ್ಪ ಇಲ್ಲಿ ನುಗ್ಗೆಕಾಯಿ ಕೀಳ್ತಾ ಇದ್ದಾರೆ ಮಾರೋಕೆ. ಮೊದಲು ಇಲ್ಲೊಂದು ಹಲಸಿನ ಮರ ಇತ್ತು, ಅದನ್ನು ಕಡ್ದಾಕ್ಬಿಟ್ಟವ್ರೆ. ರೀಸೆಂಟಾಗಿ ಕಡ್ದಾಕ್ಬಿಟ್ರು ಅದನ್ನು.
ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಹಾಗೂ ನನ್ನ ವೀಡಿಯೋಸ್ನ ಹಾಗೆ ನೋಡ್ತಾ ಇರಿ. Thank you.